ಬೆಳಗೆ ಯಾರು ಯಾರ್ನ ಅರೆಸ್ಟ್ ಮಾಡ್ಕೊಂಡು ಬಂದಾರೆ ನಾ ಆ ಅವ್ ಇಂಚೆ ಮಾಡಿದಿಲ್ಲ ನೋಟಿಸ್ ಆಗಿತ್ತು ಮೇಲಾದರೂ ನೋಟಿಸ್ ಆಗಿದಕ್ಕೆ ಹಿಡ್ಕೊಂಡು ಬಂದಾರೆ ಇಲ್ಲದ್ರೆ ಯಾಕೆ ಹಿಡ್ಕೊಂಡು ಬರ್ತಿದ್ರು ಹಿಲ್ದರ ಯಾಕೆ ಹಿಡ್ಕೊಂಡು ಬರ್ತಿದ್ರು ಬುಡಕ್ ಹಾಕೊಂಡ್ ಕೊತ್ತಿದ್ದೆ ನಲ್ಲಿ ಆ ಆಲ್ ರೈಟ್ ಒಂದು ರಿಮೈಂಡ್ ಮಾಡ್ಬಿಡಿ ಅಷ್ಟೇನೇ ಆ ಫೈಲ್ ತರಿಸಿ ರಿಮೈಂಡ್ ಮಾಡ್ಬಿಡಿ ಹಾ ಅವ್ರ ಹತ್ರ ಮೆಮೋ ತಗೊಳ್ಳಿ ನೀವು ಸುಮ್ಮನೆ ಹಂಗೆ ಯಾಕೆ ಮಾಡ್ತೀರಿ ಒಳ್ಳೆ ಚೆನ್ನಾಗಾಯ್ತಲ್ಲ ಆಯ್ತಲ್ಲ ಅವ್ರತ್ರ ಮೆಮೋ ತಗೊಳ್ಳಿ ಲಿಸ್ಟ್ ಮಾಡಿಸಿ ಕೇಸು ಎಂಡ್ ಲಿಸ್ಟು ಹಾ ಎಸ್ ಪಿಯಲ್ಲಿ ಎಸ್ ಪಿಯಲ್ಲಿ ಹಿಂದೆ ಇವ್ರು ಯಾರ ಬಂದ್ರೆ ಏನು ಮಾಡ್ಬೇಕು ಎಸ್ ಪಿ ಯಲ್ಲಿ ಶೋಕಾಸ್ ನೋಟಿಸ್ಗೆ ಅಲ್ಲ ಹಂಗಾಗೋದಿಲ್ಲ ಅದು ಎಸ್ ಪಿ ಅಲ್ಲಿ ಇಂತ ಕೇಳಿದೆ ದುರಂಕಾರ ಇನ್ನೋರ್ಗೆ ಕೋರ್ಟ್ಗೆ ಬರ್ದೇರೋ ಅಂತದ್ದು ಈಗ ಇನ್ನೊಂದು ನೋಟಿಸ್ ಕೊಡ್ತೀನಿ ಅಷ್ಟೇ ನೆನೆ ಅವ್ರ ಅವ್ರಿಗೆಲ್ಲ ಕೆಟ್ಟ ಕೊಳ್ಕ ಮಾತಲ್ಲಿ ಬೈತಾರೆ ಆಮೇಲೆ ಫುಲ್ ಸೊಂಟದ ಕೆಳಗಡೆ ಜನ್ಮ ಜಾಲ ಇಂಥ ಮಕ್ಳು ಅಂತ ಮಕ್ಳು ಅಂತ ಶುರು ಹಚ್ಕೊಂಡು ಇವ್ ನೀವುಗಳಿಂದ ನಾನಲ್ಲೋಗಿ ನಿಂತ್ಕೋಬೇಕು ಅಂತ ಇಷ್ಟ ಆಗ್ಲೇ ಅವ್ನ್ಗೆಲ್ಲ ರೌಂಡ್ ಆಗಿರುತ್ತೆ ಆ ಪೆರೇಡ್ ನಲ್ಲಿ ಬಂತು ಅಂತಂದ್ರೆ ಬಂದೂಕನ್ ಇದ್ರ ಮೇಲೆ ವರ್ಷಿ ಐವತ್ ರೌಂಡ್ ಓಡು ಅಂತ ಇನ್ನು ಬ್ರಿಟಿಷ್ ಯುಗ ಮುಗ್ದಿಲ್ಲ ನೋಡ್ರಿ ನಮ್ದು ಹೆಸರು ಚೇಂಜ್ ಆಯ್ತು ಅಷ್ಟೇ ಭಾರತೀಯ ಸುರಕ್ಷಾ ಸಮಿತಿ ನಾಗರಿಕ ಸಮಿತಿ ಅಂತ ಎಲ್ಲ ಅನಾಗರಿಕರ ಈಗ್ಲೂನು ಮೈಂಡ್ಸೆಟ್ ಚೇಂಜ್ ಆಗೋ ತನಕ ಏನು ಮಾಡಕ್ ಬರೋಲ್ಲ ಮುಂಚೆ ಕೊಟ್ಟಿದ್ದನ್ನ ವಾಪಸ್ ಹಾಕಬೇಕು ಅಂತ ಜ್ಞಾನ ಇರ್ಲಿಲ್ವಾ ಮುಂಚೆ ಕೊಟ್ಟಿದ್ದು ಒಂದು ಅದು ತಾರೀಕು ಆ ಊರಿಗೆ ಹೋಗಿದ್ದೆ ಅವನ ಊರಲ್ಲಿ ಸಿಕ್ಕಿಲ್ಲ ನೆಕ್ಸ್ಟ್ ಇವಾಗ ಹೆಂಗ ಸಿಕ್ಕುಟ್ನಂತು ಇವಾಗ ಹೆಂಗ್ ಹೆಂಗ್ನಂತು ಅವನು ಹೇಳ್ತಾನೆ ಬಂದಿದ್ರೆ ಅವತ್ತೇ ನಡೆದು ಬಿಡ್ತಾ ಸ್ವಾಮಿ ಮಾವನ್ ಮನೆಗೆ ಅಂತ ಇವತ್ತ ಸಿಕ್ಬುಟ್ನಂತು ಅವ್ರು ಯಾರು ಕರ್ಕೊಂಡ್ ಬಂದಾರ ಅವನ ಜೊತೆಗೆ ಅಲ್ವೋ ಅಕ್ಯೂಸ್ ಜೊತೆಗೆ ಯಾರು ಬಂದಾರೋ ಲೇ ಈ ಬಾರ ಇಲ್ಲಿ ಯಾರು ಬಂದಾರೋ ನಿನ್ ಕಡೆಗೆ ಮಾತಾಡಿ ಮಗ ಎಂಟಿ ಮಕ್ಕಳು ಸೋದರ ಮಾವ ಯಾರು ಬಂದಾರೋ ಮಗ ಬಂದ ನಿಲ್ಸಿದಿ ಒಳಗರಿ ಮ್ಯಾಟರ್ ಹವ್ ನೋ ಲೋಕಸ್ ಪ್ಲೀಸ್ ನೋ ಲೋಕಸ್ ಅನ್ಲೆಸ್ ಯು ಅಪಿಯರ್ ಬೈ ಫೈಲಿಂಗ್ ದಿ ಪವರ್ ಪ್ಲೀಸ್ This fellow jumped the bail. Better in such cases you don't appear. You understand that? Otherwise, he is to pay the entire bond amount right now. Will he pay? What I was instructed, Mallard, if I may, permitted to submit, that Mallard on the previous occasion, Mallard, I am not on record, but the council Mallard who argued and appeared on the last day, Mallard was not ascertained whether Mallard was alive or not there. ನಮ್ ಕೋರ್ಟ್ ಅಲ್ಲಿ ಹೇಳಬೇಡಿ ಕಾಗಕ್ಕ ಕಥೆಗಳನ್ನ ಬಿಟ್ಬಿಡಿ ಸಾಕಲ್ಲಿಗೆ ಅದಕ್ಕೆ ನಾನು ಹೇಳಿದೆ ನೀವು ಅದಕ್ಕೆಲ್ಲ ಇಂಥದ್ದೆಲ್ಲ ಬರಬಾರದು ಅಂತ ಕೋರ್ಟ್ ನಲ್ಲಿ ಯಾವತ್ತು ದಿನಕ್ಕೆ ವಾರೆಂಟ್ ಮಾಡೋ ಪದ್ಧತಿ ಇಲ್ಲ ಗೊತ್ತಾಯ್ತಲ್ಲ ವಕೀಲರುಗಳಿಗೆಲ್ಲ ಹೇಳಿ ಯಾಕಂದ್ರೆ ನಿಮ್ಗಳು ಸಹಕಾರ ಇಲ್ದಲ್ನ ಇಲ್ಲಿ ತೀರ್ಮಾನ ಆಗಲ್ಲ ನಾವು ಇವಾಗ ನೀವು ಅಪಿಯರ್ ಆಗದೆ ಆದ್ರೂ ಕೂಡ ಯಾರು ಹಮಿಕಸ್ ಕೊಡ್ಬೇಕು ಆತನಿಗೆ ಗೊತ್ತಾಯ್ತಲ್ಲ ಕೊಟ್ಟೆ ನಾವು ತೀರ್ಮಾನ ಮಾಡೋದ್ ಹಂಗೆಲ್ಲ ಏನು ಮಾಡೋ ಇಲ್ಲ ಆ ಥರ ಯಾರೋ ಅವ್ರು ಯಾರೋ ಬಂದ್ರು ಅಂತ ನಮಗೆಲ್ಲ ಏನು ವಾಕ್ ಓವರ್ ಬೇಕಾಗಿಲ್ಲ ನೀವು ಬೌನ್ಸರ್ ಹಾಕಿ ನಾವು ಸಿಕ್ಸರ್ ಹೊಡಿತೀವಿ ಹಾಂ ಅಷ್ಟೇ ಸಿಂಪಲ್ಲು ಈ ಮಳೆ ಬಂದು ಆಟ ನಿಂತೋಗ್ಲಿ ಅದ್ಯಾರೋ ಅವ್ರ ಮೇಲೆ ಅವ್ರಿಗೆ ಸಹ ಕಡಿಮೆ ಆಗ್ಬಿಡ್ಲಿ ಅವಾಗ ನಾವು ಫೈನಲ್ಗೆ ಹೋಗ್ಬಿಡ್ತೀವಿ ಅಂತದೇನಿಲ್ಲ ಇಲ್ಲಿ ಬ್ಯಾಟ್ ಕೊಟ್ಟಿದ್ದಾರೆ ನೀವು ಬೌಲಿಂಗ್ ಹಾಕಿ ನಾವು ಬಾರಿಸ್ತೀವಿ ಅರ್ಥ ಆಯ್ತಲ್ಲ ಆತನ ಹೊರಗ್ ಬರಬೇಕು ಅಂತಂದ್ರೆ ಬಾಂಡ್ ಅಮೌಂಟ್ ಕಟ್ಟಬೇಕು ಇವತ್ತೆಷ್ಟು ಕಟ್ ತನ್ನ ಕಟ್ಟಿದ್ರೆ ಈಗಲೇ ಬಿಡ್ತೀನಿ ಮಾತಾಡ್ತೀನಿ ಬಂದಿದ್ದಾನಲ್ಲ ಹಿಂದ್ಗಡೆ ಅದಕ್ಕೆ ಕರೆಸಿರೋದು ಅವನ್ನ ಎ ಟಿ ಎಮ್ ಆರ್ ಟಿ ಎಮ್ ಯಾವ್ಯಾವ ಕಾರ್ಡ್ ಇಂದ ತೆಗಿತಿರ ತೆಗಿರಿ ರಿಮಿಟ್ ಮಾಡ್ತಾರಂತ ಹೇಳಿದ ಅಷ್ಟು ಅಟ್ಟು ಕೊಟ್ರೆ ಮಾತ್ರ ಹೊರಗೆ ಬಿಡೋದು ಇಲ್ಲರ ಸುಮ್ಮನೆ ತಕ್ಕಾ ಬಿಟ್ಟರೆ ಸಿಕ್ಕ ಅಂತ ಹಿ ಹಸ್ ಬಿಟ್ರೆ ಇಟ್ ದಿ ಪ್ರೀವಿಯಸ್ ಕೌನ್ಸಿಲ್ ಇಲ್ಲ ಸೊಮ್ಮಿ ಇನ್ ಇಫ್ ಮಿನಾಟ್ ವಾಟ್ ಇಸ್ ಇನ್ಸ್ಟ್ರಕ್ಟೆಡ್ ಪ್ರಿವಿಯಸ್ ಕೌನ್ಸಿಲ್ ಆಲ್ಸೋ ಇಸ್ ಹಿಯರ್ ಮಿನಾಟ್ಸ್ What I have been instructed, Malad, that the matter was heard. That is what Malad, the previous council instructed, and Malad, this court came to the conclusion that Malad, if he deposits the fine amount of twenty-five thousand, Malad, I'm not at all aware of what Malad has occurred on the last occasion, only on the instruction Malad given by the previous council. So Malad, he agreed, Malad, that he would come and submit before this court. Malad, he also waited. In all fairness, Malad, he was here. <laughs> yeah. Or I he was here. ಮಾಡ್ಲಿ ಅವ್ರು ದುಡ್ಡ್ ಕಟ್ಲಿ ಫಸ್ಟ್ ಆಯ್ತು ದುಡ್ಡ್ ಕಟ್ಲಿ ಎಂಡ್ ಆಫ್ ದ ಲಿಸ್ಟ್ ಸುಮ್ನೆ ಯಾಕೆ ಪುರಾಣ ಮಾಡ್ಕೊಂಡು ಕೂತಿರ್ತಾರೆ ವೈ ಡ್ಯೂ ಟೇಕ್ ಅಪ್ ದಿಸ್ ಮ್ಯಾಟರ್ಸ್ ನಾವ್ ನೋಡಿ ಇವಾಗ ಪುರಾಣ ಓಡೋದವನ್ ಎಲ್ಲಾರ್ಗು ಏನ್ ಪುರಾಣ ಪ್ರೂವ್ ಯುವರ್ ಅಬ್ಜೆಕ್ಷನ್ ಬಿಡ್ಬೇಡಿ ಸರ್ ಬಿಟ್ರೆ ಸಿಗೋದಿಲ್ಲ ಅಂತ ಎಸ್ ಪ್ರೂವ್ ಇಟ್ ಆಕ್ಚುಲಿ ಬೆಳಿಗ್ಗೆ ಟೆನ್ ತರ್ಟಿಗೆ ಬಂದಿರ ಮೇಲೆ ನಾನು ಸಬ್ಮಿಷನ್ ಮಾಡಿಲ್ಲ ತಮ್ಮ ಟೆನ್ ತರ್ಟಿಗೆ ಬಂದ್ರು ಅಟ್ಟೆ ಯಾವಾಗ ಬಂದ್ರು ಅಟ್ಟೆ ಅಯೋಗ್ಯರು ಇಟ್ಕೊಂಡ್ ಬಂದಿಲ್ವಲ್ಲ ನಮ್ಗೆ Where is the SP? That's why I asked you, where is the SP? When the I court in the court, notice in Jari any kirbakri. Please tell me, it is your case. Is it my case? No. Will I get any sadistic satisfaction in sending a person to the judicial custody? No. In fact, we are the custodians of their rights also. The fellow doesn't come. He is a convict. He has engaged the counsel. ಕೌನ್ಸಿಲ್ ಸೇ ಸರ್ ಐ ಎಮ್ ಅನೇಬಲ್ ಟು ಡೂ ಎನಿಥಿಂಗ್ ಸೊ ಪ್ಲೀಸ್ ಇಶ್ಯೂ ಎನ್ ಬಿ ಡಬ್ಲ್ಯೂ ಅಂದ್ರೆ ಕೌನ್ಸಿಲ್ಗೆ ಮೋಸ ಇವ್ರಿಗೆ ಇಡ್ಕೊಂಬ ಅಂತ ಕರೆಸು ಅಂತ ಅಂದ್ರೆ ಬುಡಕ್ಕೆ ಹಾಕೊಂಡು ಕುತ್ಕೋತಾರೆ ಏನ ಅಂತ ಮಹತ್ ಕಾರ್ಯ ಇದ್ದಿದ್ದು ರಾಜಕಾರ್ಯ ಕೇಳಿ ಏನಂತ ಅದನ್ನು ಹೇಳಕ್ಕೆ ಅವ್ರು ಎಸ್ ಇಲ್ಲ ಇವರು ಯಾರನ್ನ ಮುಂದಕ್ಕೆ ಹಾಕ್ಬಿಟ್ಟು ಕಳ್ಸಿ ಬಿಟ್ಟಿದ್ದಾರೆ ಬೈಸ್ಕೊಂಬ ಹೋಗು ಅಂತ ಅವ್ರು ಬೈಸ್ಕೊಂಡು ಹೋಗ್ಬೇಕು ಇವತ್ ಸಿಕ್ತವ್ ಅವತ್ ಸಿಗಲ್ವಾ ಗಿರೋ ಬೆಲೆ ವಾರೆಂಟ್ಗಿರ್ಬೇಕು ಈಗ ವಾರೆಂಟ್ನ ಅವ್ರು ಬುಡಕ್ ಹಾಕೊಂಡು ಕೂತ್ಕೊಂಡ್ರು ಯಾಕೆ ಹಾಕೋಟ್ಗೆ ಇಲ್ಲ ಅಂತ ಬರ್ದಾಕ ನೋಡ್ಕೊತೀನಿ ಆಮೇಲೆ ಅಂತ ಅವನ್ ಬರ್ದಾಕ್ತ ಇವಾಗ ಶೋ ಕಾಸ್ ಅಂದ್ವಿ ನೋಡಿ ಅದು ಎನ್ ಬಿ ಡಬ್ಲ್ಯೂ ಗಿಂತ ಪವರ್ಫುಲ್ ಯಾಕೆಂದ್ರೆ ಇವ್ರು ಬುಡಕ್ ಬಂತಲ್ಲ ಈಗ ಅದಕ್ಕೆ ಶೋ ಕಾಸ್ ಅಂತ ಕರೆದಲ್ಲ ಇವಾಗ ಬಂತದು ಕ್ರೈಮ್ ಮೀಟಿಂಗ್ ಏನು ಕತೆ ಕಲಿಸ್ತಾರ ಕೂತ್ಕೊಂಡಲ್ಲಿ ಕೇಳಿ ನೋಡೋಣ ಯಾರಂತೆ ನೋಡಲ್ ಆಫೀಸರ್ ಕೇಳಿ ವಾರೆಂಟ್ ಜಾರಿ ಮಾಡೋಕ್ಕೆ ಯಾರೂ ಇಲ್ಲ ಒಬ್ಬೇ ಒಬ್ಬನ ನೋಡಲ್ ಆಫೀಸರ್ ಇದುವರೆಗೆ ತನಕ ಒಬ್ಬ ಎಸ್ ಪಿ ಮಾಡಿಲ್ಲ ಕೋರ್ಟಿಂದ ಬರೋ ನ ಮಾಡೋದಕ್ಕೆ ಅದನ್ನ ಹಿಂದೆ ಹೇಳಾಗಿದೆ ನೋಡಲ್ ಆಫೀಸರ್ ಅಂತ ಅಪಾಯಿಂಟ್ ಮಾಡಬೇಕು ಅಂತ ಈಗ ಹೋಗಿ ಕೇಳಿ ಅವ್ರು ಹೇಳಿದ್ರೆ ಅವ್ರು ಹೇಳ್ತಾರೆ ಸ್ವಾಮಿ ಮೆನ್ ಶಾರ್ಟೇಜು ಒಬ್ಬ ನೆಡಿಯಕ ಐದು ಸಾವಿರ ಜನ ಹೋಗ್ತಾರೆ ಒಬ್ಬ ನಡಿಯಕ್ಕೆ ಐದು ಸಾವಿರ ಜನ ಹೋಗ್ತಾರೆ ಮೆನ್ ಶಾರ್ಟೇಜ್ ಆಗ್ದಲ್ಲಿ ಇನ್ನೇನಾಗುತ್ತೆ ಮೆನ್ನು ಶಾರ್ಟೇಜೇ ಮೆಟೀರಿಯಲ್ಲು ಶಾರ್ಟೇಜೇ ಬುದ್ಧಿ ಅಂತ ಕೆಲಸ ಮಾಡಿದ್ರೆ ಏನು ಬೇಕಾದ್ರಾಗುತ್ತೆ ಇವಾಗ ಬರಲಿಲ್ವಾ ಹೆಂಗ್ ಬಂದ್ಬಿಟ್ಟ ಅವನು ಹೇಳಿ ಕೇಳಿ ತಪ್ಪಿತಸ್ಥ ಆಗಿದ್ದಾನೆ ಎರಡು ಕೋರ್ಟಲ್ಲಿ ಕನ್ವಿಕ್ಷನ್ ಆಗಿದೆ ಓಡಾಡ್ಕೊಂಡು ತಿರ್ಕೊಂಡಿದ್ದಾನೆ ಬೀದಿನಲ್ಲಿ ಇವತ್ತು ಹೆಂಗೆ ಸಿಕ್ಬಿಟ್ನಂತೆ ಅವ್ರಿಗೆ ಅವತ್ತು ಊರಿಂದ ಹೋದವನು ಇವತ್ತು ಹೆಂಗ್ರಿ ಸಿಕ್ತಾ